ಫ್ರೆಂಡ್ಸ್, ನಾವೆಲ್ಲ ಈಗ ಬಾದಾಮಿಯ ಡ್ರೋನ್ ಶೂಟ್ ನೋಡೋಣ. ಆಮ್ಯಾಗ ನಿಮಗೆ badami ಮತ್ತು ಬಾದಾಮಿಯಲ್ಲಿರುವ mookambika ಪ್ರತಿಮೆಯನ್ನು ತೋರಿಸಲು ನಾವು ಮತ್ತು ನಮ್ಮ ಫ್ರೆಂಡ್ಸ್ ಹೋಗುತ್ತೇವೆ. ಇದನ್ನು ಕಂಟಿನ್ಯೂ ಆಗಿ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ಏನೇ ಕಾಮೆಂಟ್ಸ್ ಮಾಡೋದಿದ್ರೂ ಮಾಡಿ.
ನಾವಿವತ್ತ
ಮೀನು ಬಸ್ತಿಗೆ ನಾವು ಬಂದೀವಿ, ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ.
ಹಾಯ್ ಫ್ರೆಂಡ್ಸ್, ಇವ ಅಲೋಕ ಮತ್ತು ಇವ ಮುತ್ತಪ್ಪ ಕಂಬಳಿ ಅಂತ. ಹಾಯ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ನಾವು ನೋಡ್ಬೋದು ಮೀನು ಬಸ್ತಿಯನ್ನು ಎಷ್ಟು ಸುಂದರವಾಗಿ ಕಾಣುತ್ತದೆ. ಅದೇ ರೀತಿಯಿಂದ ಇಲ್ಲಿ ಅನೇಕ ಪ್ರವಾಸಿಗರು ಬಂದಿರುವುದನ್ನು ನಾವು ಕಾಣ್ಬೋದು. ಅದೇ ರೀತಿಯಿಂದ ನೋಡ್ಬೋದು, ಇಲ್ಲಿ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಬಂದಿವಿ.
ಹಾಯ್ ಫ್ರೆಂಡ್ಸ್, ಇವತ್ತು ಮೀನು ಬಸ್ ಬಂದ್ವಿ. ಇವು ಆರನೇ ಶತಮಾನದಲ್ಲಿ chalukya ರು ಕಟ್ಟಿಸಿದ್ದು ನೋಡ್ಬೋದು. ಇವ ಅಲೋಕ ಮತ್ತು
ನಾವು ಮೂರು ಜನ ಇವತ್ತ ಏನ್ ನೋಡಕ್ ಹೊಂಟೀವಿ?
ಮೇನ್ ಬಸ್.
ಮೇನ್ ಬಸ್ ಆಯ್ತು. ಮತ್ತೆ ಇನ್ನೊಂದು ಅದು ಯಾವ್ದ ಗುಡಿ, ಯಾವ್ದ ಗುಡಿ ಹೆಸರು? Koluru Mookambika. Koluru Mookambika. Kollur Mookambika ನಾವು ನೋಡಿದ್ದಿಲ್ಲ, ನಾವು badami ಹುಡುಗರು, ಹಂಗಾಗಿ ಅದನ್ನ ನೋಡಕ್ ಹೊಂಟಿವಿ.
ಹಾಯ್ ಫ್ರೆಂಡ್ಸ್, ಇದು chalukya ರು ಕಟ್ಟಿಸಿದ ಅಗಸ್ತ್ಯ ಹೊಂಡಕ್ಕೆ ಹೋಗುವ ದಾರಿ. ಇಲ್ಲಿ ಮಳೆಗಾಲದಲ್ಲಿ ತುಂಬಿ ಹರಿಯುವ ನೀರು ಸೀದಾ ನಗರಕ್ಕೆ ಆಗಮಿಸುವುದು. ಅದೇ ರೀತಿಯಿಂದ ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡ್ ಬರತ್ತ ನಮ್ಮ ತಪ್ಕೊಂಬ ಅಂತಂದು.
ಯಾವುದೇ ಟ್ರಿಪ್ಪಿಗೆ ಬರಲಿ ಇದೊಂದು ಬ್ಯಾಗ್ ಇದ್ದೇ ಇರ್ತೈತೆ ನೋಡ ಅವನ ಜೊತೆ.
ಹೊಳ್ಳಿ ಹೋಗಿ ರಿವರ್ಸ್ ಹೊಳ್ಳಿ ರಿವರ್ಸ್ ಹೊಳ್ಳಿ ರಿವರ್ಸ್ ಹೊಳ್ಳಿ ಹೋಗು.
ಅವ ಇರ್ಲಿಕ್ಕಂದ್ರೆ ಈ ಬ್ಯಾಗ್ ಬಂದೇ ಬರ್ತೈತೆ ನಮ್ಮ ಜೊತೆ. ಹಂಗತ್ರ ಐತಿ ಬ್ಯಾಗಿನ ಕತಿ. ಅದನ್ನ ಇನ್ನೊಮ್ಮೆ ಯಾವಾಗಾರ ಹೇಳ್ತೀವಿ ಬರ್ರಿ.
ನೋಡ್ಬೋದು, ನಾವ್ ಎಲ್ಲಿ ಹೊಂಟೀವಿ ಅಂತಂದ್ರ mookambika ದೇವಸ್ಥಾನ ನೋಡಕ್ ಹೊಂಟಿವಿ.
ಇವ ಆಲೋಕ್ ಅಂತಂದು
ಅದು
ಹೊಂಡ ಹೊಂಡ
ಇವು ಬರೀ ಸ್ಟೈಲಿಸ್ಟ್ ಮಾಡಕ್ಕ ಹೊಕ್ಕನ.
ಇಲ್ಲಿ ಒಂದ ಪ್ರೇಕ್ಷಣೀಯ ಸ್ಥಳ ಐತೆ ಅಂತ ಗೊತ್ತಾಗೈತಿ.
ಈಗ ನಾವು ಏನು ಹೇಳ್ತೀವಿ ಪ್ರತಿ ಒಂದು ಕೇಳ್ತಾನ.
ಹಲೋ.
ಈಗ ಹೊಳ್ ಅಂದಾನೆ ಹೆಂಗೆ ಹೋಗ್ತಾನ ನೋಡ.
ಸ್ಟಾಪ್.
ಇದು ಅವ ನಾವು ಏನು ಹೇಳ್ತೀವಿ ಅದನ್ನ ಮಾಡ್ತಾನ.
ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಭಾಳ ಗಾಳಿ ಐತಿ ಇಲ್ಲಿ, ಏನು ವಯಸ್ಸು ಅಷ್ಟೊಂದು ಕೇಳಲ್ದಲ್ಲ ನಿಮ್ಗೆ.
ಇದು badami chalukya ರು ಕಟ್ಟಿಸಿದ ಅಗಸ್ತ್ಯ ಹೊಂಡ ಅಂತಂದ ಇದ್ರ ಹೆಸರ. ಈಗ ನೋಡ್ಬೋದು ಇಲ್ಲಿ ಎಷ್ಟು ತುಂಬೈತೈತಿ. ಮಳೆಗಾಲದಲ್ಲಿ ಅಂತೂ ಈ ಕಡೆ ನೋಡ್ರಿ, ಇದು ಫುಲ್ ಹರಿಯಾಕತ್ತಿರ್ತೈತೆ. ಇದು ಫುಲ್ badami ಆ ನಗರ ಒಳಗನು ಹೋಗತೈತಿ ಇಲ್ಲಿ ತುಂಬಿದ್ರ ಆಶ್ ನೀರ. ಅದೇ ರೀತಿಯಿಂದ ನೋಡ್ಬೋದು. ಇಲ್ಲಿ ನೋಡ್ರಿ
ಲೋ ಆಂಗಲ್ ತೆಗಿಲ, ಹೆಂಗ್ ಬರ್ತೈತಿ ಲೋ ಆಂಗಲ್ ತಗೊಂಡ್.
ನೀರಾಗಿದ್ರ ಡ್ರೋನ್
ಹಾಯ್ ಫ್ರೆಂಡ್ಸ್, ನೋಡ್ಬೋದು ಮಳೆಗಾಲದಲ್ಲಿ ಈ ಅಗಸ್ತ್ಯ ತೀರ್ಥವು ತುಂಬಿ ಹರಿದು ನಗರದ ಒಳಗೆ ಹೋಗುತ್ತದೆ ಬಾದಾಮಿಯಲ್ಲಿ.
ಮೊಬೈಲ್ ಡ್ರೋನ್ ಶಾಟ್ ತೆಗಿತೀನಿ ಮೊಬೈಲ್.
ಇಲ್ಲಿ ಭೂತನಾಥ ಟೆಂಪಲ್ ಅನ್ನು ವೀಕ್ಷಣೆ ಮಾಡಬಹುದು. ಅದೇ ರೀತಿಯಿಂದ ಈ ಕಡೆ ಮ್ಯೂಸಿಯಂ ಇದೆ.
ಭೂತನಾಥ ಟೆಂಪಲ್,
ಸ್ಲೋ ಮಾಡ್ದೆ ನಾವೆಲ್ಲ.
ಅದೇ ರೀತಿಯಿಂದ ಈಗ ಈ ನೀರಿನ ಮಟ್ಟ ಇಳಿದಿದೆ.
ಹಾ, ಪೂರ ಲೋ ಆಂಗಲ್ ಅಲ್ಲಿ ಕೆಳಗೆ ಕುಂದಿರ್ತಾನೆ, ಕಲ್ಲಿ ಕುಂದಿರ್ತಾನೆ. ಮ್ಯಾಗ
ಈ ಮಳೆಗಾಲ ಅಲ್ಲ, ಚಳಿಗಾಲ ಅಲ್ಲ, ಅದಕ್ಕ ಅದೇ ರೀತಿಯಿಂದ ಈ ಗುಡ್ಡದ ಮೇಲೆ ಅಕ್ಕ ತಂಗಿ falls ಬೀಳ್ತದೆ ಮಳೆಗಾಲದಲ್ಲಿ.
ಹಾ,
ಹಾಯ್ ಫ್ರೆಂಡ್ಸ್, ನಾವೀಗ badami ಬಂದ್ವಿ. ಇಲ್ಲಿ ನೀವು ನೋಡ್ಬೋದು ಭೂತನಾಥ ಟೆಂಪಲ್. ಈ ನಿಮ್ನ ಎಲ್ಲಾರ್ನು ಭೂತನಾಥ ಟೆಂಪಲ್ಗೆ ಕರ್ಕೊಂಡ್ ಹೋಗ್ತೀನಿ, ಬರ್ರಿ, let's go.
Come on, let's go.
Hi friends, ಇದು ಸೂರ್ಯನಾರಾಯಣ ದೇವಾಲಯ. ಇಲ್ಲಿಯ ಕಲಾತ್ಮಕ ಸೌಂದರ್ಯವು ಕಣ್ಣುಗಳನ್ನು ಸೆಳೆಯುತ್ತದೆ. ಅದೇ ರೀತಿಯಿಂದ ಇಲ್ಲಿಯ ಆ ನೈಸರ್ಗವನ್ನು ಸೆಳೆಯುವುದು ಇಲ್ಲಿಯ ಕೆಂಪು ಕೋತಿಗಳನ್ನು
ಬೈದ್ರನ ಜಾಸ್ತಿ ನೋಡ್ತಾರೆ ಬಂದು. ಫ್ರೆಂಡ್ಸ್
ಮುಂಗೆತ್ತಾಲಿ ಹೋಗು, ಮುಂಗೆತ್ತಾಲಿ ಹೋಗು.
ಕಾಣಬಹುದು. ಅದೇ ರೀತಿಯಿಂದ ಈ ಕೋತಿಗಳ ಜೊತೆ ಆಟವನ್ನು ಆಡಬಹುದು. ಆದರೆ ಅವುಗಳ ಜೊತೆ ಚೇಷ್ಟೆಯನ್ನು ಮಾಡಲು ಹೋದರೆ ನಿಮ್ಮ ಚೇಷ್ಟೆನೇ ಆಗುತ್ತದೆ. ಅದೇ ರೀತಿಯಿಂದ ಇಲ್ಲಿ ಮೀನ್ ಬಸ್ತಿಯನ್ನು ಕಾಣಬಹುದು ಎದುರುಗಡೆ ಜೂಮ್ ಹಾಕಿದಾಗ. ಅದೇ ರೀತಿಯಿಂದ ಈ ಮಂಗ್ಯ ನೋಡ ಹೆಂಗ್ ಮಾಡ್ತೈತಿ ಅಷ್ಟ ನೋಡಿ
ಹಾಯ್ ಫ್ರೆಂಡ್ಸ್, ಇದು ಬಂದ್ಬಿಟ್ಟ ಸೂರ್ಯನಾರಾಯಣ ಟೆಂಪಲ್ ಅಂತಂದು.
ನೋಡ.
ಆದ್ರೆ ಈಗ ನಾವು ಬಂದ್ವಿ ಅಂತ ಒಂದಿಟ್ಟು ಕ್ಲೋಸ್ ಆಗೈತದ. ಹಾ, ಎಲ್ಲಮ್ಮನ ದೇವಸ್ಥಾನ ಅಂತಂದ
ಪ್ರಸ್ತುತ ಎಲ್ಲಮ್ಮನ ದೇವಸ್ಥಾನ ಕರೀತಾರೆ.
ಈ ಟೆಂಪಲ್ ಎದುರುಗಡೆ ಅಗಸ್ತ್ಯ ಹೊಂಡವನ್ನು ಕಾಣಬಹುದು.
ಕರೀತಾರ. ಇಲ್ಲಿ ನೋಡ್ಬೋದು ಹೆಂಗ ಮಾಡ್ರ.
ಅದೇ ಎ ಸಿ ಒಂಥರ ಎ ಸಿ ತರ,
ಇದು ಜಲಂಧ್ರಗಳಂತಂದು kannada ದಾಗ ಕರೀತಾರ ಇದ್ರಾಗ. ಹಾ, ಅಂದ್ರ ಆಗಿನ ಕಾಲದಾಗ ಅಂದ್ರ ಆ, ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಒಳಗ್ ಹೋಗಕಂತಂದು ಇದು ಮಾಡಿದ್ರ.
ಇಂಡಿಯನ್ಸ್ ಎ ಸಿ
ನೋಡ್ಬೋದು ಎಷ್ಟ್ ತಂಪು ಐತಿ ಅಂದ್ರ ಫುಲ್ ಕೂಲ್ ಐತಿ. badami ಬಂದಾಗ ಈ ಪ್ಲೇಸಿಗೂ ಬಂದ್ವರಿ.
ನೋಡಿ ಬಂದ್ರಿ.
ಇಲ್ಲಿಂದ ವ್ಯೂ ನೋಡ್ಬೋದು ನಾವು, ಎಷ್ಟು ಸುಂದರವಾಗಿ ಕಾಣುತ್ತಂದು. ಫ್ರೆಂಡ್ಸ್, ಇದು ಮ್ಯೂಸಿಯಂ. ಇಲ್ಲಿ ಎಂಟ್ರೆನ್ಸ್ ಫೀ ಐದು ರೂಪಾಯಿ ಮಾತ್ರ. ಹಾಯ್ ಫ್ರೆಂಡ್ಸ್, ಹೀಗೆ ಇನ್ಸ್ಟಾಗ್ರಾಮ್ ನೋಡುವಾಗ ರೀಲ್ಸಿನಲ್ಲಿ ಮೂಕಾಂಬಿಕೆಯ ಪ್ರತಿಮೆಯನ್ನು chalukya ರು ಕೆತ್ತಿರುವುದು ಬದಾಮಿಯಲ್ಲಿ ಕಂಡಿದೆ ಎಂದು ಹೇಳಿದರು. ಆದ ಕಾರಣ ನಾವು ಮತ್ತು ನಮ್ಮ ಫ್ರೆಂಡ್ಸ್ ನೋಡಲು ಹೊರಟಿದ್ದೇವೆ. ಅದೇ ರೀತಿಯಿಂದ ಭೂತನಾಥ ಟೆಂಪಲ್ ಅನ್ನು ನೋಡಿಕೊಂಡು ಹೋಗೋಣ ಬನ್ನಿ ಎಲ್ಲರೂ.
ಈಗ ನೀವು ಕಾದಿದ್ದು ಇಷ್ಟೊತ್ತನ ಇದು ಬಂದ ಬಿಟ್ಟು ನೋಡು ಭೂತನಾಥ ಟೆಂಪಲ್. ಬರ್ರಿ, let's go, ತೋರ್ಸ್ತೀನಿ. ಅಲ್ಲೆಗಳಿಗೆ ಹೆದರು. ಹಾಯ್ ಫ್ರೆಂಡ್ಸ್, ಭೂತನಾಥ ಟೆಂಪಲ್ಗೆ ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿದ್ವಿ.
ಹಾಯ್ ಫ್ರೆಂಡ್ಸ್, ಭೂತನಾಥ ಟೆಂಪಲ್ ಮಗ್ಗಲಲ್ಲಿ ಇರುವುದು ಇದೊಂದು ಟೆಂಪಲ್. ಇದರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ. ಇದರ ಕೆತ್ತನೆ ಸುಂದರವಾಗಿದೆ. chalukya ರು ಕೆತ್ತನೆ ಅಂದರೆ ಸುಂದರ ಮತ್ತು ಮೃದುವಾದ ಕೆತ್ತನೆಯನ್ನು ಕಾಣಬಹುದು. ಅದರ ರೀತಿಯಿಂದ ಇದು ಭೂತನಾಥ ಟೆಂಪಲ್. ಅದರ ರೀತಿಯಿಂದ ಆ ಗುಡ್ಡದ ಮೇಲೆ ಸಣ್ಣ ಟೆಂಪಲ್. ಹಾಯ್ ಫ್ರೆಂಡ್ಸ್, ಈ ಟೆಂಪಲ್ ಎದುರುಗಡೆ ಅಗಸ್ತ್ಯ ಹೊಂಡವು ಸುಂದರವಾಗಿ ಕಾಣುತ್ತದೆ. ಅದೇ ರೀತಿಯಿಂದ ಮಳೆಗಾಲದಲ್ಲಿ ಅತಿ ಸುಂದರವಾಗಿ ಕಾಣುವುದು. ಇದರ ಹಿಂದುಗಡೆ ಅಕ್ಕ ತಂಗಿ ಜಲಪಾತ ಬೀಳುವುದು ಇನ್ನೂ ರಮಣೀಯವಾಗಿ ಕಾಣುತ್ತದೆ. ಈ ಭೂತನಾಥ ಟೆಂಪಲ್ ಕೆತ್ತನೆ ಸುಂದರವಾಗಿ ಮತ್ತು ನಯವಾದ ರೀತಿಯಿಂದ ಕಾಣಬಹುದು. ಇದರ ಒಳಗಡೆ ಫ್ರೆಂಡ್ಸ್, ನಾವು ನೋಡಬಹುದು ಭೂತನಾಥ ಟೆಂಪಲ್ ಒಳಗೆ ಒಳಗಡೆ ಶಿವನ ಲಿಂಗವನ್ನು ಕಾಣಬಹುದು. ಆದ್ರ ಅಲ್ಲಿ ಡಾರ್ಕ್ ಐತಲ್ಲ, ಅದಕ್ಕೆ ಕಾಣುದಿಲ್ಲ. ಹೊರಗಡೆ ನಂದಿಯನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು.
ಈಗ ನಾವು ಯಾವ್ದು koluru mukambike ಅಲ್ಲ,
ಅದೇ ರೀತಿಯಿಂದ ಇದರ ಒಳಗಿಂದ ಆಗಿನ ಕಾಲದಾಗ ಶಿವಲಿಂಗವನ್ನು ವೀಕ್ಷಣೆಯನ್ನು ಮಾಡುತ್ತಿದ್ದರು.
mookambika ದೇವಸ್ಥಾನ ನೋಡಕ ಹೊಂಟಿವಿ. ಇಲ್ಲಿ ನೀವು ಬರ್ಬೇಕಂದ್ರ ಟ್ರೆಕ್ಕಿಂಗ್ ಶೂಸ್ ಹಾಕೊಂಡ್ಬರ್ರಿ, ಯಾಕಂದ್ರ ನಾರ್ಮಲ್ ಶೂಸ್ ಎಲ್ಲ ನಡೆಯಂಗಿಲ್ಲ.
ಈಗ ನಾವು ಪ್ರೀ ಪ್ಲಾನ್ ಎಲ್ಲಾರು ಬಂದಿವಿ.
ಟ್ರೆಕ್ಕಿಂಗ್ ಶೂಸ್ನಾಗ ಸ್ಪೈಕ್ಸ್ ಇದ್ದಿದ್ದು ಶೂಸ್ ಹಾಕೊಂಡ್ ಬರ್ಬೇಕು ನೀವು. ಅಂಡ್ ಇಲ್ಲಿ ಬರಾಕಂದ್ರ ನಿಮ್ಗೆ ದಾರಿ ಗೊತ್ತಾಗಿಲ್ಲ, ಅಲ್ಲೆಲ್ಲ ಗೈಡ್ಸ್ ಇರ್ತಾರ, ಅಲ್ಲಿ ನೋಡ್ಬೇಕಲ್ಲ ಗೈಡ್ಸ್ ಕುಂತಾನ, ಜೂಮ್ ಆಗಿ ತೋರಿಸ್ತೀನಿ ಆಮೇಲೆ. ಅವ್ರನ್ನ ಕೇಳಿ ಕೇಳಿ ಮುಂದಿನ ಒಂದು ಸ್ಟೆಪ್ ತಗೋಬೇಕು ನೀವು.
ಕಮೆಂಟ್ ಮಾಡಂತ ಹೇಳಿ.
ಈ ವಿಡಿಯೋ ನಿಮ್ಗೆ ಏನ್ರ ಈಗ ನಾವು ಹಿಂಗ್ ಅಡ್ಡಾಡಕ್ ನಿಮ್ಗೆ ಇಷ್ಟ ಆದ್ರ ಉತ್ತರ ಕರ್ನಾಟಕ ಭಾಷೆದಾಗ ಒಂದು ಕಮೆಂಟ್ ಹೋಗಿರಿ. ನೆಕ್ಸ್ಟ್
ನಾವು ನಿಮ್ ಜೊತೆ ಬರ್ತೇವೆ ಅಂತ ಹೇಳಿ.
ಮುಂದಿನ ಎಲ್ಲ ಟ್ರಿಪ್ ಪ್ಲಾನ್ ಮಾಡಿದ್ರೆ ಕಮೆಂಟ್ ಹಾಕ್ರಿ, ನಾವು ನಿಮ್ ಜೊತೆ ಒಂದ್ ಸ್ವಲ್ಪ. ನಮ್ badami ಅಂತ ವೈಲ್ಡ್ ಐತ್ ನೋಡ್ರಿ, ಹಾವಿನ ನಾಗಪ್ಪನ ಹುತ್ತ ಎಲ್ಲ ಅದಾವು. ಇನ್ನು ನಾವ ಗುಡಿಗೆ ಹೋಗ್ಬೇಕಂದ್ರ ಆ ಗುಡ್ಡದ ಮೇಲೆ ಹೋಗ್ಬೇಕು, ನೋಡ್ಬೋದು ನೀವು.
ಅಲ್ಲಿ ನೋಡ್ಬೋದು ನಾವು, ಅಲ್ಲಿ ಕಾಣ್ತೈತಿಲ್ಲ ಟೆಂಪಲ್ ನೋಡ್ರಿ ಅಲ್ಲಿ. ಬರ್ರಿ, let's go ಎಲ್ಲಾರು, ಬರ್ರಿ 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 ಬರ್ರಿ. ಹಾಯ್ ಫ್ರೆಂಡ್ಸ್, ನೋಡ್ಬೋದು ನಾವೀಗ ಇಲ್ಲಿ ಟ್ರೆಕ್ಕಿಂಗ್ ಮಾಡತ್ವಿ. ಫುಲ್ ಸುಸ್ತಾತ್. ಇಲ್ಲಿ ನೋಡ್ಬೋದು ನಾವ್ ಎಂತ ದಾರಿ ಬಂದ್ವಿ ಅಂತಂದ, ದಾರಿನ ಕಾಣಲ್ಲ ಆಕ್ಚುಲಿ.
ಅಂತಂದ್ರೆ
ಇಲ್ಲಿ ನೋಡ್ಬೋದು ನಮ್ಮ ಫ್ರೆಂಡ್ ಹೊಂಟನ ಮುಂದ. ನಮ್ಮ ಬ್ಯಾಚ್ನಾಗ ಸ್ಟ್ರಾಂಗ್ ವ್ಯಕ್ತಿ ಅಂದ್ರ ಅವನ. ಯಾಕ ಹಾಸ್ಟೆಲ್ನಾಗ ಕೂಳ್ ತಿಂದ್ ತಿಂದ್ ಗಣಗಟ್ಟಿಗೆನ ಇದ ಮಾರಿ ತೋರ್ಸೋಪ ಕಲ್ ಹಿಡ್ದ ನೋಡ್ರಿ ಅಲ್ಲಿ. ಯಾಕಂದ್ರ ಅಲ್ಲಿ ಏನ್ರ ಇದ್ರಿಗಿದ್ರ
ಯಾವ ಕಾಲ ಅಟ್ಯಾಕ್ ಮಾಡಿದಾಗ ಯುದ್ಧ ಮಾಡಕ್ ಬೇಕು.
ಈಗಿನ ಕಾಲದ ಸಲಕರಣೆಗಳು ಆದಿ ಮಾನವರು ಬಳಸೋದು ಈಗ ನಾವು ಬಳಸಕತ್ತೀವಿ.
ಈ ಸದ್ಯ ಬೆಟ್ಟ ಹತ್ತತ್ತೀವಿ ನೋಡು.
ಹಾಯ್ ಫ್ರೆಂಡ್ಸ್, ಸ್ವರ್ಗ ಎಲ್ಲೆಲ್ಲೇ ಐತಂತ್ರ ನಮ್ಮ ಬದಾಮಿಯಲ್ಲಿಯೂ ಕಾಣ್ಬೋದು ನಾವು. ಎಷ್ಟು ವ್ಯೂ ಐತಿ,
ಎಲ್ಲಿ ತೋರಿಸ್ತಾರ
ಹೆವೆನ್ ಅಂತೀವಿ. ಇಲ್ಲೊಂದು ಟೆಂಪಲ್ ಕಾಣ್ಬೋದು ಗುಡ್ಡದ ಮ್ಯಾಗ. ನಾವು ಬಂದಿದ್ದ ದಾರಿ ಭಾಳ ಕಷ್ಟಕರ ಐತಿ. ಅಲ್ಲಿದ್ರ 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 ಅಲ್ಲಿದ್ರ
ಒಂಥರ ಒಳಗ ಗುಹೆ ತರ ಐತಿ, ಏನಂತ ಇದುವರೆಗೆ ಕಂಡು ಬಂದಿಲ್ಲ.
ಫ್ರೆಂಡ್ಸ್,
ಇಲ್ಲಿ ಒಳಗ ಬದಲಾಕ ಪ್ರಾಣಿಗಳು ವಾಸವಾಗಿದ್ವು ಅಂತ.
ನೀವು ಯಾರಾದರೂ ಇತ್ತಾಗ ಬಂದಾಗ ಇಲ್ಲಿ ಹಾಳಿ ಮತ್ತು ಬಾಟಲ್ಗಳನ್ನು ಎಸೆದೇ ನಿಮ್ಮ
ಈ ಸ್ಥಳವನ್ನು ಅರಳಿ ತೀರ್ಥ ಎಂದು
ಇದು ಒಳಗಿನ್ನೂ
ಬ್ಯಾಗಿನಲ್ಲಿ ಇಟ್ಕೊಂಡು
ಕರೆಯಲಾಗುತ್ತದೆ.
ಆಳವಾಗೈತಿ.
ಇದು ನೈಸರ್ಗಿಕ ಆಕಾರದ ತೀರ್ಥ.
ಹೋಗಿ ಅಲ್ಲಿ ಡಸ್ಟ್ಬಿನ್ಗೆ ಹಾಕಿ ಪ್ಲೀಸ್ ರಿಕ್ವೆಸ್ಟ್.
ಇಲ್ಲಿ ಅನೇಕ ಮೂರ್ತಿಗಳಿದ್ದವು. ಗಣೇಶ, ಸರಸ್ವತಿ, ಮಹಿಷಾಸುರಮರ್ದಿನಿ ತ್ರಿಮೂರ್ತಿಗಳನ್ನು ನಾವು ಕಾಣಬಹುದು. ಆದರೆ ನಾನು ವಿಭಿನ್ನ ಮತ್ತು ಈ ಪ್ರತಿಮೆಯನ್ನು ನೋಡಿದೆ. ಇದು ಏನು ಎಂದು ನೀವು ಯೋಚಿಸುತ್ತೀರಿ? ಇದು ಕೊಲ್ಲಾಪುರ ಮಹಾಲಕ್ಷ್ಮಿಯ ನಿಖರವಾದ ಪ್ರತಿರೂಪವಾಗಿದೆ ಮತ್ತು ಅದರ ಪಕ್ಕದಲ್ಲಿ ಒಂದು ಶಾಸನವಿದೆ. ಆ ಶಾಸನದ ಪ್ರಕಾರ ಕೊಲ್ಲಾಪುರ ಮಹಾಲಕ್ಷ್ಮಿಯು ರವಿದೇವನನ್ನು ತ್ರಿದಂಡಿನೆಂದು ಪೂಜಿಸಿ ಇಲ್ಲಿ ನಿಂತಿದ್ದಾಳೆ ಮತ್ತು ಡೆಕ್ಕನ್ ಸುಲ್ತಾನನು ಕೊಲ್ಲಾಪುರವನ್ನು ಆಕ್ರಮಿಸಿದಾಗ ಅವನು ಮಹಾಲಕ್ಷ್ಮಿ ಪ್ರತಿಮೆಯನ್ನು ಇಲ್ಲಿಗೆ ತಂದು ಸುರಕ್ಷಿತವಾಗಿರಿಸಿದನು.
ಅದೇ ರೀತಿಯಿಂದ ಈ ಕೆತ್ತನೆಯ ಮಗ್ಗಲಿನಲ್ಲಿ ನೀರು ತುಂಬಿದ ಹೊಂಡ ಹೊಂಡದ ರೀತಿಯ ಅಂದ್ರ ಕಲ್ಲಿಂದ ಕೊರ್ ಕೊರೆದಿರುವುದನ್ನು ಕಾಣಬಹುದು. ಈ ನೀರಿನ ಸೌಂಡ್ ನೋಡ್ರಿ ಅಷ್ಟ ಕೇಳ್ರಿ, ಎಷ್ಟ ನಾಯ್ಸ್ ಬರ್ತೈತಿ.
ಹೊಲಸ್ ಮಾಡ್ದವ್ರಿ ಇವ್ರು.
ಅಷ್ಟು ಇದು
ಮೇಲೆ ಯಾರದಾರಲ್ಲಿ
ಫ್ರೆಂಡ್ಸ್, ಈಗ ನಾವು ಈ ನೀರಿನ ಸೌಂಡು ಮೆಲ್ಕಾಸ್ ಕೇಳಿ
ಇರ್ಲ, ಕಟ್ ಮಾಡಲ್ಲ.
ನೀರಿನ ಸೌಂಡ್ ಕೇಳ್ಬೋದು.
ಟಪ್ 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 ಅಂತ ಸೌಂಡ್ ಬರ್ತತ್ತಲ್ಲ, ಅಲ್ಲಿ ಕಲಿಬಾರ್ದು. ನಾವು ಮೊದಲು ಅಂಜೇ ಬಿಟ್ಟಿದ್ವಿ, ಇದು ಯಾವ ಸೌಂಡ್ ಅಂತ ಅಂದ ಕೆಳಗಿಂದಾಗ ಈ ಸೌಂಡ್ ಅಲ್ಲಿ ಕೇಳಕತ್ತಿತ್ತು.
ಇಲ್ಲಿ ಸ್ವಚ್ಛ ನೀರು ಇದ್ರೊಳಗೆ ಇದನ್ನ ತೋರ್ಸೋಣ, ಗಿಡ ಗಿಡ ನೋಡ್ಬೋದು. badami ನಾವು ಎಷ್ಟು ಆಳವಾಗಿ ಕಾಣ್ತೈತಿ.
ಫ್ರೆಂಡ್ಸ್, ಈಗ ನಾವು mookambika ಪ್ರತಿಮೆಯನ್ನು ನೋಡ್ಕೊಂಡು ಅದೇ ರೀತಿಯಿಂದ ಅಕ್ಕ ತಂಗಿ falls ಬೀಳುವ ಜಾಗಕ್ಕೆ ಹೊಂಟಿದ್ದೀವಿ. ಆ, ಅಲ್ಲಿ ಮಳೆಗಾಲದಲ್ಲಿ ಮಾತ್ರ ನೀರು ಹರಿಯುತ್ತದೆ, ಈಗ ಇಲ್ಲ. ಹಾಯ್ ಫ್ರೆಂಡ್ಸ್, ನಾವು ಇಡೀ ಬದಾಮಿಯನ್ನು ಇಲ್ಲಿಂದ ವೀಕ್ಷಣೆಯನ್ನು ಮಾಡಬಹುದು. ಸುಂದರವಾಗಿ ಮತ್ತು ರಮಣೀಯವಾಗಿ ಕಾಣುತ್ತದೆ. ಇಲ್ಲಿಯ ಅಗಸ್ತ್ಯ ತೀರ್ಥ ಮತ್ತು ಭೂತನಾಥ ಟೆಂಪಲ್ ಅದ್ಭುತವಾಗಿ ಕಾಣುತ್ತದೆ. ಅದೇ ರೀತಿಯಿಂದ ಆಚೆಗಡೆ kapearbhatanashasana ಮತ್ತು ರಾಜಾರಾಣಿ ಟೆಂಪಲ್ ಅನ್ನು ವೀಕ್ಷಣೆಯನ್ನು ಮಾಡಬಹುದು.
ಡ್ರೋನ್ ಶಾಟ್ಲಿ.
ಬಾದಾಮಿಯ ನಗರವು ಅದ್ಭುತವಾಗಿ ಕಾಣುತ್ತದೆ, ಕಾಣಬಹುದು. ಹಾಯ್ ಫ್ರೆಂಡ್ಸ್, ಇದು badami ಮೀನ್ ಬಸ್ತಿಯು ಸುಂದರವಾಗಿ ಕಾಣುತ್ತದೆ. ಅದೇ ರೀತಿಯಿಂದ ಇದು ಇತಿಹಾಸದಲ್ಲಿ ತುಂಬಾನೇ ಹೆಸರುವಾಸಿಯಾದ chalukya ರ ನಾಡಿನ ವಾತಾಪಿ ಎಂದೇ ಹೆಸರಾಗಿರುವ ಬದಾಮಿಯೂ ಆಗಿದೆ.
ಹಾ, ಜಿಗಿಲಿ ವಿಡಿಯೋ ಮಾಡತ್ತೀನಿ. ಹಾಯ್ ಮಾಡ. ಸಾಕಾಗೈತೇನೋ ದೋಸ್ತ?